ನಮಸ್ಕಾರ ಕಣ್ಣಣ್ಣ, ಎಲ್ಲಿದ್ಯಾ ಗೋವಿಂದ? ಇಲ್ಲ ಇವನಿ ಕಣ್ಣಣ್ಣ.
ಕಾಸಿಲ್ದಿದ್ದಾಗ ಏನು ಬುಕ್ ಮಾಡಿದ್ನೋ ಇದು ಇವಾಗ ಬಂದೈತೆ ಫ್ಲಿಪ್ಕಾರ್ಟಿಂದ.
ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ಒಂದು ಮೈಕ್ ಆರ್ಡ್ರ್ ಮಾಡಿದ್ದೆ. ಈ ವಾಯ್ಸು ಕರೆಕ್ಟಾಗಿ ಕೇಳಿಸಲ್ವಲ್ಲ, ಚೆನ್ನಾಗಿ ಕೇಳಿಸ್ಲಿ ಅಂತ ಹೇಳಿ ಅದು ಆರ್ಡ್ರ್ ಮಾಡಿ ಒಂದು ವಾರ ಆಗಿತ್ತು. ನಾನೆಲ್ಲೋ ಬರಲ್ವೇನೋ, ಆರ್ಡ್ರ್ ತಪ್ಪಾಗಿರಬೇಕು ಅಂತ ಅಂದ್ಬಿಟ್ಟು ಸುಮ್ಮನಾಗಿದ್ದೆ. ನೋಡಿದ್ರೆ ಇವತ್ತು ಬಂತು, ಫೈನಲಿ ಕೊನೆಗೆ ಬಂದೈತೆ. ಆದರೆ ಇದು ಬಂದಿದ್ದ ಸಮಯ ಸರಿಗಿಲ್ಲ. ಏನಪ್ಪ ಅಂತಂದರೆ, ನಾನು ಹೆಂಗೋ ಒಂದು ಆರ್ಡ್ರ್ ಹೊಡೆದಿದ್ದೆ. ಅಲ್ಲಿಂದ ಏನು ಒಂದು 3 ಕಿಲೋಮೀಟ್ರ್ ಇತ್ತು ಮನೆ. 3 ಕಿಲೋಮೀಟ್ರ್ ಐತಲ್ಲ, ಹೋಗಿ ಊಟ ಮಾಡ್ತಾ ಬಂದ್ಬಿಡೋದ, 50 ರೂಪಾಯಿ ಉಳಿಸ್ಬೋದು ಅಂತ ನಾನು ಹೋಗಿದ್ದು ಮನೆಗೆ. ಇಲ್ಲಿ ನೋಡಿದ್ರೆ ಹೋಗಿ ಊಟಕ್ಕೆ ಕೂತಿದ್ದೀನಿ,
ಬಂದೈತೆ ಬಾ.
ಸರಿಯಾಗಿ ಅವ್ನು ಬಂದ ಪುಣ್ಯಾತ್ಮ. 50 ರೂಪಾಯಿ ಉಳ್ಸೋಕ್ಕೆ ಅಂತ ಮನೆಗೆ ಹೋಗಿದ್ದು 336 ರೂಪಾಯಿ ಕಟ್ಬಿಟ್ಟು ಈ ಪ್ರಾಡಕ್ಟ್ ಇಸ್ಕೊಳ್ಳೋ ಥರ ಆಯಿತು.
ಏ ದೇವ್ರ ಸರಿ ಇಲ್ಲ ಕಣ, ಸಿಕ್ಕಾಪಟ್ಟೆ ಬಿಸಿ ಆಗ್ಬಿಟ್ಟ.
ನೀನು ಆರ್ಡ್ರ್ ಮಾಡಿದ್ಮೇಲೆ ನೀನೇ ಕೊಡಬೇಕು ಅಂತ ನೀವು ಹೇಳಿದ್ರೆ, ಹೌದು ನಾನು ಆರ್ಡ್ರ್ ಮಾಡಿದ್ದು ನಾನೇ ಕೊಡಬೇಕು. ಆದರೆ ಇವತ್ತು ಕೊಡಬೇಕಾಗಿರ್ಲಿಲ್ಲ. ಏನಾದರೂ ನಾನು ಇವತ್ತು ಮನೇಲಿಲ್ಲ ಅಂತಂದಿದ್ದಿದ್ರೆ ಅಮ್ಮ ಅಲ್ಲಿ ಇಲ್ಲಿ ಇಟ್ಟಿರೋ ದುಡ್ಡನ್ನೆಲ್ಲ, ಹೌಸ್ ಮಡಗಿರೋ ದುಡ್ಡು, ಅಪ್ಪನ ಹತ್ರ ಎತ್ತಿ ಈಸ್ಕೊಂಡಿರೋ ದುಡ್ಡು, ಅದರಲ್ಲೆಲ್ಲ ಸೇರಿಸಿ ಅಮ್ಮ ಈಸ್ಕೊಂಡಿರೋದು, ಅಮ್ಮನ ಹತ್ರ ಈಸ್ಕೊಂಡಿರೋ ಲೋನ್ನ
ನಾಮ ಸಹಸ್ರನಾಮ. ನಾಮ ರೀ ಸಹಸ್ರನಾಮ.
ಸಹಸ್ರನಾಮನೆ.
ಅದಕ್ಕೆ ಅವ್ನು ನನಗೆ ತಗ್ಲಾಕ್ಬಿಟ್ಟ. ಈಗ ಇದನ್ನು ಅನ್ಬಾಕ್ಸಿಂಗ್ ಮಾಡ್ತೀನಿ. ಏನೈತೆ, ಯಾವುದು ಮೈಕು, ಏನು ಎತ್ತ ಅಂತ ಗೊತ್ತಿಲ್ಲ ಕರೆಕ್ಟಾಗಿ, ಬಟ್ ನೋಡ್ತೀನಿ. ಏಯ್ ಕಷ್ಟ ಗುರು ಈ ಜೀವನ ಅಂದರೆ ಮಿಡ್ಲ್ ಕ್ಲಾಸ್ ಲೈಫು ಸಖತ್
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ತುಂಬ ತುಂಬ ಹಿಂಸೆ. ಇದು ಮೈಕ್ ಯಾವುದ್ರದ್ದು ಗೊತ್ತಾ? ಇದು ಮ್ಯಾಕ್ ಅಂತ wireless mic, Mac wireless mic. ಇದ್ರ ವ್ಯಾಲ್ಯೂ ಬಂದು 5,000 ಹಾಕವ್ರೆ. 5,000 ರೂಪಾಯಿ ಅಂತ ರೇಟ್ ಹಾಕವ್ರೆ. ಆದರೆ 5,000 ಅಲ್ಲ, 3,000. ಥೂ, ನನಗೆ 3,000 ಅಂತ ಇದೆ. ಇದ್ರ ಬೆಲೆ ಒಂದು 336 ರೂಪಾಯಿ ಅಷ್ಟೇ. ಅದು MRP ಎಷ್ಟಾರ ಹಾಕಿರಲಿ, ನಾವು ಕೊಡೋ ರೇಟ್ ತಾನೇ ಕೊಡೋದು. ತೆಗಿಯೋಕ್ಕೆ ಮುಂಚೆ ಸುತ್ತಮುತ್ತ ಬಾಕ್ಸ್ ಹೆಂಗೈತೆ ಇದು ಇನ್ನೊಂದು ಸತಿ ನೋಡಲ್ವಲ್ಲ, ಏನಿದ್ರು ನಾವು ಮೈಕ್ ಮಾತ್ರ ಎತ್ಕೋತೀವಿ. ಮೊಬೈಲ್ನು ಹಂಗೆ ಅಲ್ವಾ, ಮೊಬೈಲ್ ತಗೋತಿದ್ದಂಗೆ ಆ ಬಾಕ್ಸ್ ನೋಡೋಕೆ ಅಷ್ಟು ಸಖತ್ತಾಗಿರುತ್ತೆ, ನೋಡೋಕೆ ಚೆನ್ನಾಗಿರುತ್ತೆ. ಅದನ್ನು ನಾವು ಯೋಚನೆನೇ ಮಾಡಲ್ಲ.
ಮೊಬೈಲ್ ಬಾಕ್ಸ್ನ ತೆಗೆದು ಎಸ್ಬಿಟ್ಟು ಬರೀ ಮೊಬೈಲ್ ಇಟ್ಕೋತೀವಿ, ಅದು ಚಾರ್ಜಿಂಗ್ ಕೇಬಲ್ಲು ಮತ್ತು ಚಾರ್ಜರ್ ಮಾತ್ರ ಇಟ್ಕೋತೀವಿ. ಮೊಬೈಲ್ ಬಾಕ್ಸ್ ಏನಕ್ಕೆ ಮತ್ತೆ ಹಂಗೆ ಕೊಡಬೇಕು, ಅಷ್ಟು ನೀಟಾಗಿ ಕೊಡಬೇಕು, ಡಿಸ್ಪ್ಲೇ ಮಾಡಬೇಕು. ಅದಕ್ಕೆ ಒಂದು ಸತಿ ನೋಡೋದು, ಕಂಪ್ಲೀಟಾಗಿ ನೋಡ್ಕೊಬಿಡೋದು ಏನೇನೈತೆ ಅಂತ. Wireless mike, micro wireless connection, live show, live interview, short vlog ಅಂತೆ. ಸರಿ, ಅದಾದಮೇಲೆ features, plug and play. Plug and ಪ್ಲೇನಾ ಹಂಗಂದ್ರೇನು? Plug ಅಂದರೆ ಚುಚ್ಚೋದು, ಪ್ಲೇ ಅಂದರೆ ಆಡೋದು, ಹಾಕೊಂಡು ಆಡಬೇಕು ಅಂತನಾ?
Double meaning sir.
Okay, 20 metre range. 20 metre ಅಂದರೆ ಎಷ್ಟು? ನಮ್ಗೆ ಒಂದು ಮೊಳ, ಇದೊಂದು ಮೊಳ ಅಂದರೆ 1 ಮೀಟ್ರಾ? ಒಂದು ಮಾರ, ಒಂದು ಮಾರು ಕೊಡು ಅಂತಂದರೆ ಇಷ್ಟು ಉದ್ದ ಕೊಡ್ತಾರೆ ನಮಗೆ. ಇಷ್ಟು ಉದ್ದ ಕೊಡ್ತಾರೆ ಮಾರು ಅಂದರೆ. ಇದು 20 ಮೀಟ್ರ್ ಅಂತ ಐತೆ, 20 ಅಡಿ ಅಂತ ತಗೊಳ್ಳೋದ. 20 ಅಡಿ ಅಂದರೆ ನನ್ನ ಥರದ್ದು 4 ಜನ ಹಾಕ್ಬೇಕು, ಅಷ್ಟು ದೂರ ಬರ್ತದೆ. ನನ್ನ ಮೊಬೈಲ್ ಅಷ್ಟು ದೂರ ಹೋಗದೇ ಇದ್ರೂ ಪರವಾಗಿಲ್ಲ. ಆಮೇಲೆ ನಾನು ಅಷ್ಟು ದೂರದಲ್ಲಿ ಇಟ್ಬಿಟ್ಟು ಬಂದು ನಾನಿಲ್ಲಿ ಮಾತಾಡ್ತಾ ಇರೋದು, ಯಾವನೋ ಬಂದು ಮೊಬೈಲ್ನ ದೇಪ್ಕೊಂಡೋಗೋದು,
ಗಣೇಶ, ಬೇಗ ಗಾಡಿ ಎತ್ತು.
ಆ ಥರ ಎಲ್ಲ ಮಾಡೋದೇ ಬೇಡ. ನನ್ನ ಮೊಬೈಲ್ ಹತ್ರಕ್ಕಾದಂಗೆ ಕೇಳಿಸ್ಲಿ, ಇದು ಸಾಕು. ಆಮೇಲೆ ಪ್ರಿಸೈಸ್ ಆಡಿಯೋ ಕ್ವಾಲಿಟಿ. ಪ್ರಿಸೈಸ್ ಅಂದ್ರೇನು?
ಯಾವ ಬೋಳಿ ಮಗನಿಗೆ ಅರ್ಥ?
ಪ್ರಿಸೈಸ್ ಮೀನಿಂಗ್ ಇನ್ ಕನ್ನಡ, ನಿಖರವಾದ. ನಿಖರವಾದ, ಪ್ರಿಸೈಸ್ ಅಂದರೆ ನಿಖರವಾದ ಅಂತ.
ಯಾವ ಇವು ಇವೆಲ್ಲ?
ಅಲ್ಲ, ಇದು ಕೊಟ್ಟವ್ರಲ್ಲ ಇವರು, ಯಾವ ಥರ ಓಪನ್ ಮಾಡಬೇಕು, ಯಾವ ಥರ ಯೂಸ್ ಮಾಡಬೇಕು, ತುಂಬ ಚೆನ್ನಾಗಿ ಕೊಟ್ಟಿರ್ತಾರೆ, ಸ್ಟ್ಯಾಂಡರ್ಡಾಗಿ ಕೊಟ್ಟಿರ್ತಾರೆ. ಈ ಒಂದು ಕಾಸ್ಟ್ಲಿ ಮೈಕು ಯಾವ ಥರ ಯೂಸ್ ಮಾಡಬೇಕು, ಆಮೇಲೆ ತುಂಬ ಸೆನ್ಸಿಟಿವ್ ಪದಾರ್ಥಗಳಿವು, ಹಂಗೆ ಯೂಸ್ ಮಾಡಬೇಕು ಅಂತ ಕೊಟ್ಟಿರ್ತಾರೆ. ಆದರೆ ಈ ಎಲೆಕ್ಟ್ರಿಕಲ್ ಗುಡ್ಸ್ಗಳು ಆದಷ್ಟು ಬೇಗನೆ ಹೊಂಟೋಗುತ್ತೆ, ಕೆಟ್ಟೋಗುತ್ತೆ. ಈ ಇಯರ್ಫೋನ್ನೇ ತಗೋತೀವಿ ನಾವು, 150-200 ರೂಪಾಯಿ ಕೊಟ್ಟು ಇಯರ್ಫೋನ್ಗಳು ತಗೋತೀವಲ್ಲ, ಆ ಇಯರ್ಫೋನ್ಗಳು ನೀವು ನಿಮಗೂ ಅನುಭವ ಆಗಿರುತ್ತೆ. 100 ರೂಪಾಯಿ ಕೊಟ್ಟು ತಗೊಂಡ್ರೆ ಒಂದು ವಾರನೂ ಬರೋಲ್ಲ. ಇಲ್ಲ ಬಲಗಡೆ ಕೇಳಿಸ್ತಾ ಇರ್ತದೆ, ಇಲ್ಲ ಎಡಗಡೆ ಕೇಳಿಸ್ತಾ ಇರ್ತದೆ, ಇಲ್ಲ ಕೇಳಿಸ್ತಾ ಇರುತ್ತೆ. ಅದನ್ನು ಹಿಂಗೆ ಎರಡು ಹಿಂಗೆ ಪ್ರೆಸ್ ಮಾಡಿ ಹಿಡ್ಕೊಂಡ್ರೆ ಕೇಳಿಸುತ್ತೆ, ಇಲ್ಲ ಅಂದರೆ ಕೇಳಿಸಲ್ಲ. ಅಯ್ಯೋ,
ಲಂಗ್ ಲಂಗಿಗೂ ಸೋ ಲಂಗಿಗೂ.
ಏನ್ ಓದ್ತಿದ್ದೀರಾ?
ಆಂಡ್ರೋಸ್ ಅಂಡ್ ಲಯನ್ ಲಂಗ್ ಲಂಗಿಗೂ ಸೋ ಲಾಂಗಿಗೂ nobody can say all.
ಇದ್ರ ಬಗ್ಗೆ ಈಗಲೇ ಓಪನ್ ಮಾಡಿ ತೋರಿಸಿ ಹೆಂಗೈತೆ ಅಂತ ಹೇಳೋದ ಅಂತ ಅಂದ್ಕೊಂಡೆ. ಬಟ್ ಆದರೆ ಈಗ ಟೈಮ್ ಇಲ್ಲ, ಆರ್ಡ್ರ್ ಬೇರೆ ಬೀಳ್ತೈತೆ, ಬೆಳಗ್ಗೆಯಿಂದ ಆರ್ಡ್ರ್ ಹೊಡೆದಿಲ್ಲ ಕರೆಕ್ಟಾಗಿ. ಇವಾಗಲಾರ ಒಂದು ಸ್ವಲ್ಪ ಬಾಡಿಗೆ ಬರೋದನ್ನು ಮಿಸ್ ಮಾಡ್ಕೊಳ್ದೇನೆ ಹೊಡೆಯೋದ ಅಂತ ಅಂದ್ಬಿಟ್ಟು ಇದನ್ನು ಪೋಸ್ಟ್ಪೋನ್ ಮಾಡ್ತಾ ಇದ್ದೀನಿ ನಾಳೆಗೆ. ಆಮೇಲೆ ಅದ್ರ ಜೊತೆಗೆ ಇನ್ನೊಂದು ಕಾರಣನೂ ಇಲ್ಲಿ ಕೊಟ್ಟಿದ್ದಾರೆ, ಪ್ಲೀಸ್ ಚಾರ್ಜ್ ಬಿಫೋರ್ ಯೂಸ್ ಅಂತ. ಅಂದರೆ ಮೇ ಬಿ ಇದ್ರಲ್ಲಿ ಚಾರ್ಜಿಂಗ್ ಇಲ್ಲ ಅನಿಸುತ್ತೆ, ಅದಕ್ಕೆ ಪ್ಲೀಸ್ ಚಾರ್ಜ್ ಬಿಫೋರ್ ಯೂಸ್ ಅಂತ ಕೊಟ್ಟಿದ್ದಾರೆ, ಚಾರ್ಜಿಂಗ್ ಹಾಕ್ಬಿಟ್ಟು ಯೂಸ್ ಮಾಡಿ ಅಂತ. ಸೊ ಅದಕ್ಕೇ ಇವತ್ತು ರಾತ್ರಿ ಚಾರ್ಜಿಂಗ್ ಹಾಕ್ಬಿಟ್ಟು ಅದಾದಮೇಲೆ ನಾನು ಮೊಬೈಲ್ಗೆ ಹಾಕಿ ಕನೆಕ್ಟ್ ಮಾಡಿ ಯಾವ ಥರ ವರ್ಕ್ ಆಗುತ್ತೆ ಅಂತ ನೋಡ್ಬಿಟ್ಟು ನಾಳೆ ನಿಮ್ಗೆ ಇದನ್ನು ಕಂಪ್ಲೀಟಾಗಿ ಒಂದು ವೀಡಿಯೋ ಮಾಡ್ತೀನಿ. ಓಪನಿಂಗ್ ಮಾಡಿ ಬಾಕ್ಸ್ ಒಳಗೆ ಏನೇನೈತೆ, ಏನೇನು ಕೊಟ್ಟವ್ರೆ, 336 ರೂಪಾಯಿಗೆ ಇದು ಕೆಲಸ ಮಾಡುತ್ತಾ ಅಂತ. ಬಟ್ ಪ್ಯಾಕಿಂಗ್ ಮಾತ್ರ ನಿಜವಾಗ್ಲೂ ತುಂಬ ಚೆನ್ನಾಗೈತೆ. ಅದು ನೋಡೋದಕ್ಕೆ ಈಗ ಮೇಲ್ಗಡೆ ತೋರಿಸಿರ್ತೀನಿ, ತುಂಬ ಚೆನ್ನಾಗೈತೆ ನೋಡೋದಕ್ಕೇ. ಯೂಸ್ ಮಾಡಿದ್ಮೇಲೆ ಕಂಪ್ಲೀಟ್ ಇದ್ರ ಪಿಕ್ಚರ್ ಗೊತ್ತಾಗೋದು. ಯೂಸ್ ಮಾಡ್ಬಿಟ್ಟು ಹೇಳ್ತೀನಿ. ಸದ್ಯಕ್ಕೆ ಇದಿವಾಗ ಒಳಗಡೆ ಹಾಕಿ ಇಟ್ಟು ಬಿಡ್ತೀನಿ.